ಈಗ ವೇದಿಕೆಗೆ ಆಗಮಿಸಿ ನಮ್ಮ ಗುರುಗಳಿಗೆ, ನಮ್ಮ ಶೋಭಾ ಕುಲಕರ್ಣಿ ಮೇಡಮ್ ಅವರಿಗೆ ಈ ಒಂದು ಸತ್ಕಾರವನ್ನ ನಮ್ಮ ಕ್ಲಾಸ್ ಹುಡುಗರು ಏನದಿರಿ, ತೊಂಬತ್ತೇಳು ತೊಂಬತ್ತೆಂಟನೇ ಬ್ಯಾಚಿನ ಎಲ್ಲ ಹುಡುಗರು ಅಲ್ಲಿ ಯಾರ ಕುಂತ್ರ ಅವರು ಬಂದ್ಬಿಡ್ರಿಪ್ಪ.
ಮತ್ತೊಮ್ಮೆ ಪ್ಲೇ ಮಾಡ್ಬೇಕು ದಯವಿಟ್ಟು. ಎರಡು ಹಾಡನ್ನು ಕೂಡ ನಿನ್ನೆ ಹೋಗಿ ಅವರಿಗೆ ಏನೋ ಒಂದು ನಮ್ಮ ಸೇವೆಯನ್ನು ನಾವು ಕೊಡ್ಬೇಕಂತ ಹೇಳಿದಾಗ ಇವರು ನೆಚ್ಚಿನ ಶಿಷ್ಯರು ಕೂಡ, ಯಾಕಂದ್ರೆ ಗುರುಗಳ ಆಶೀರ್ವಾದದಿಂದ ಇಂಥವ್ರು ನಮ್ಮ ಅಲ್ಲಲ್ಲೇ ತಾಲೂಕು ಇದ್ರೆ ಹಿಂಗೆಲ್ಲ ಹೇಳ್ತಿದ್ರ ಅಂದಾಗ ಏ ಬಾಳ ಹೇಳ್ತಾರಲ್ರಿ ಅವ್ರು ಯಾರ, ಯಾಕಂದ್ರೆ ನಾವು ಬೇರೆ ಬಂದಾಗ ಒಮ್ಮೆ ಅದನ್ನೇ ಕೇಳ್ತಿದ್ವಿ ಅವ್ರು ಯಾರು ಅಂತ ಕೇಳ್ತಿದ್ರೆ, ಅದಕ್ಕೆ ಆ ಸರ್ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಮಾಯಿ ಪಾಟೀಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಜ ನೀವೇ ನಮಗಾಧಾರ, ನೀವು ತೋರಿದ ದಾರಿ ಹಿಡಿದಾದೆ ಉದ್ಧಾರ. ಗೋವಿಂದ ರೆಡ್ಡಿ ಟೀಚರ್ ಶಾಲೆಯ ಗುರು ತಾಯಿ ಪ್ರೀತಿ ತೋರಿಸಿ ನಮಗ ಕಲಿಸ್ರಿ ಅಕ್ಷರ, ವಿದ್ಯೆ ಕಲಿತು ನಿಮ್ಮಿಂದ ನಾವು ಆದೆವು ಧನ್ಯರ.
ಎಲ್ಲರೂ ಜೋರಾದ ಚಪ್ಪಾಳೆ.
ಜ್ಞಾನದ ಸಾಗರ ನೀವೇ ನಮಗಾಧಾರ, ನೀವು ತೋರಿದ ದಾರಿ ಹಿಡಿದಾದೆ ಉದ್ಧಾರ. ತಿದ್ದಿ ತೀಡಿ ಮೂರ್ತಿ ಮಾಡಿದ ಗುರುಗಳಿಗೆ ಶರಣ, ನಿಮ್ಮ ಕೈಯಲ್ಲಿ ವಿದ್ಯೆ ಕಲಿತ ನಮ್ಮ ಜನ್ಮ ಪಾವನ. ತೀರಿಸಲು ಆಗದು ಗುರುಗಳಿಗೆ ನಮ್ಮ ಋಣ, ತೀರಿಸಲು.
ಧನ್ಯವಾದಗಳು. ಈಗ ಕೊನೆಯದಾಗಿ ಮೈಲಾರಿ ನಮ್ಮ ಸರ್, ನಾನು ನಿಮಗೆ ಏನಾರ ಒಂದು ಸೇವೆ ಸಲ್ಲಿಸ್ಬೇಕಲ್ರಿ ಅಂದ್ರೆ, ಬೇಡಪ್ಪ ನೀ ಸೇವೆ ಸಲ್ಲಿಸೋದು ಬೇಡ, ಏನ್ ಮಾಡಾಕತ್ತಿ ಅಂದಾಗ ನಾನು ವಿಡಿಯೋಗ್ರಾಫರ್ ರೀ ಅಂತಂದ್ರೆ, ಆಯ್ತ ನೀನು ನಮ್ಮ ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂದಾಗ, ಸರ್ ನಿಮ್ಮದಾದ್ರೆ ನೀವು ನಮಗೆ ಏನು ಕೊಡ್ಬೇಡ್ರಿ, ನಾನು ಒಂದು ಸೇವೆ ಮಾಡ್ತೇವೆ ಅಂತಂದ್ರೆ, ಆದ್ರೆ ನೀನು ಹಂಗ ಸೇವೆ ಮಾಡೋದಾದ್ರೆ ಬರಬೇಡಪ್ಪ ಅಂತ ಹೇಳಿದ್ವಿ ನಾವು. ಯಾಕಂತಂದ್ರೆ ನೀನು ನಮ್ಗೆ ಹಂಗೆ ಹೇಳಿ ಅಂದ್ಮೇಲೆ ನಾವು ನಿಮ್ಗೆ ಕಣ್ಣು ಮುಚ್ಚಿ ನಾವು ನಿಮ್ಗೆ ಸೇವಾನ ಮಾಡ್ತೇವೆ ಅಂತ ಹೇಳಿದಾಗ ಅವ ಏನ್ ಮಾಡಿದ ಅಂತಂದ್ರೆ, ಸರಿ ನೀವು ಇಷ್ಟೆಲ್ಲ ಹೇಳಕತ್ತೀರಿ ಅಂದ್ಮೇಲೆ ನಾನು ಬೈ ವಿಡಿಯೋಗ್ರಾಫರ್ ಅಷ್ಟೇ, ನಾನು ನಾನು ವಿಡಿಯೋ ಮಾಡ್ತೇನೆ, ಫೋಟೋ ಹಿಡಿದಿಲ್ಲ. ಆದ್ರೆ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ನಾನು ಫೋಟೋ ಮತ್ತು ವಿಡಿಯೋ ಎರಡೂ ಮಾಡ್ತೇನೆ ಅಂತ ಎರಡೂ ಮ್ಯಾನೇಜ್ ಮಾಡಕತ್ತಾನ. ಅವ್ರಿಗೆ ಜೋರಾದ ಚಪ್ಪಾಳೆ ಬರಲಿ. ಯಾಕಂದ್ರೆ ವಿಡಿಯೋ ಆನ್ ಮಾಡಿ ಫೋಟೋ ಸಹಿತ ಎರಡು ವರ್ಕ್ ಅನ್ನು ಒಬ್ಬನೇ ಮಾಡ್ತಿದ್ದಾನೆ. ಅವನು ಕೂಡ ಗುರುಗಳ ಆಶೀರ್ವಾದ ಮಾಡ್ಲಿ ಅಂತೇಳಿ ಕೇಳ್ಕೊಳ್ತೇವೆ. ಮೈಲಾರಿ ಅವರ ವೇದಿಕೆಗೆ ಆಗಮಿಸ್ಬೇಕು ದಯವಿಟ್ಟು, ಬೇಗ ಬೇಗ ಬೇಗ. ಅದು ವಿಡಿಯೋ ಅಲ್ಲಿ ಆನ್ ಇರ್ತೈತೆ ಬರ್ರಿ, ಫೋಟೋ ನಮ್ಮ ಹುಡುಗರು ಮೊಬೈಲ್ ಹೊಡಿತಾರ. ಬೇಗ ಬೇಗ ಬರ್ರಿ. ನಮ್ಮ ಕರ್ಗೋಡ್ ಗುರುಗಳವರು, ಕರ್ಗೋಡ್ ಸರ್ ಅವರು ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತಾನೆ.
ಇವರು ಕಲಘಟಗಿ ತಾಲೂಕಿನ ಗಂಬ್ಯಾಪುರದವರು. ಯಾಕಂದ್ರೆ ನಾವು ಏನ್ ಮಾಡ್ತೇವೆ ಗೊತ್ತಿರೋದಿಲ್ಲ, ಅದು ಭಗವಂತ ಯಾರ ಸೇವೆ ಎಲ್ಲಿ ಮಾಡಕ್ ಹಸ್ತಾನಂತ ಅವನಿಗೆ ಗೊತ್ತ.
ಟೀಚರ್ ಭಜಂತ್ರಿ ಟೀಚರ್,
ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಅವರಿಗೆ.
ನಿಮ್ಮ ಕೈಯಿಂದ ಹೊಡೆತ ತಿಂದ ನಮ್ಮ ಬಾಳೆಲ್ಲ ಬಂಗಾರ. ಬೈರಿ ಕೊಪ್ಪದ ಶಾಲೆಗೆ ನಿಮ್ಮ ಸೇವೆಯು ಅಪಾರ.
ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮವನ್ನ ಶಿವಾನಂದ ಕಡೆಮನೆಯವರು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ
ತೋರಿದ ದಾರಿ.
ಧನ್ಯವಾದಗಳು ಸಹದೇವ್ ವಾಲೇಕರ್ ಅವರಿಗೆ. ಈ ಅತಿಥಿ ಸತ್ಕಾರವನ್ನ ಸ್ವೀಕರಿಸಿದಂತಹ ಎಲ್ಲ ಗುರು ಬಳಗಕ್ಕೂ ಹಾಗೂ ಸತ್ಕಾರವನ್ನ ನೆರವೇರಿಸಿಕೊಟ್ಟ ಎಲ್ಲ ನನ್ನ ಸಹಪಾಠಿಗಳಿಗೂ ವಂದನೆಗಳನ್ನ ಸಲ್ಲಿಸುತ್ತೇನೆ. ಶ್ರೀಮತಿ ಮಂಜುಳಾ ಉಣಕಲ್ ಇವರಿಂದ.
ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಈ ವೇದಿಕೆಯನ್ನು ಕಾಣಿಸಾತಲ್ರಿ, ಇದು ಸ್ವರ್ಗ. ಈ ಸ್ವರ್ಗ ಲೋಕದಲ್ಲಿ ಇರುವಂತ ನಮ್ಮ ದೇವಾನು ದೇವತೆಗಳು ಇವರು ನೋಡ್ಬೇಕು ಅಂತೇಳಿ ನಾವು ಸುಮಾರು ವರ್ಷದಿಂದ ಆಸೆ ಇತ್ತು, ಇವತ್ತು ಇದು ಕೂಡಿ ಬಂತು. ನೋಡ್ರಿ ಹೆಂಗ್ ಕೂತಿದ್ದಾರೆ ಎಲ್ರು, ಎಲ್ಲ ದೇವಾನು ದೇವತೆಗಳು. ನಾವು ಸ್ವರ್ಗದಲ್ಲಿ ಇರೋ ದೇವ್ರನ್ನ ನೋಡಿಲ್ಲ, ಇಲ್ಲಿ ಕೂತಿರೋ ದೇವರು ನಮ್ ನಿಜವಾದ ದೇವರುಗಳು ಅಲ್ವಾ? ನಿಜ. ಎಲ್ಲ ಟೀಚರ್ಸ್ಗೂ ನನ್ನ ಹೃತ್ಪೂರ್ವಕ ನಮನಗಳು. ಈ ಒಂದು ವೇದಿಕೆ ಇವತ್ತು ನಮ್ಗ ಅತ್ಯುತ್ತಮ ಒಂದು ಉತ್ತಮ ಸನ್ನಿವೇಶ. ಈ ವೇದಿಕೆಯಲ್ಲಿ ನಾವೆಲ್ಲ ಫ್ರೆಂಡ್ಸು, ಲೇಡೀಸು, ಬಾಯ್ಸು ಎಷ್ಟೋ ವರ್ಷದಿಂದ ಎಲ್ಲೆಲ್ಲೋ ಯಾವ್ದೇದೋ ಮೂಲೆಗೆ ಹೋಗ್ಬಿಟ್ಟೇವಿ, ಒಬ್ರು ಒಬ್ರು ಮುಖ ಗೊತ್ತಿಲ್ಲ ನಮ್ಗೆ. ಆದ್ರೆ ಇವತ್ತೆಲ್ಲರೂ ಸೇರೇವಿ, ನನಗೆ ತುಂಬಾ ಖುಷಿ ಆಗ್ತಿದೆ. ಎಲ್ರು ಒಟ್ಟಿಗೆ ಸೇರಿ ಇದನ್ನ ಒಂದ್ ದಿವ್ಸ ಫೋನ್ ಮಾಡಿದ್ರು ಸದಾನಂದ ವಾಲಿಕರ್ ಮತ್ ಬಾಬು, ಮಂಜುಳಾ ಅವರ ಈ ತರ ಮಾಡ್ಬೇಕಂತಿದೇವ್ರಿ ಅಂತೇಳಿ. ನಮ್ದು ಫುಲ್ ಸಪೋರ್ಟ್ ನಿಮ್ಮ ಹತ್ರ ಐತ್ರಿ, ಮಾಡೋಣ, ಅದೇನ್ ಬರ್ಲಿ ನೋಡೋಣ ಮಾಡೋಣ ಅಂತಂದೆ. ಇವತ್ ನೋಡ್ರಿ ಕಣ್ ತುಂಬಿಸುವಂತ ಒಂದು ಸನ್ನಿವೇಶ. ಎಲ್ಲ ಶಿಕ್ಷಕರು ಇವತ್ ನಮ್ಗೆ ಮೇನ್ ಪಿಲ್ಲರ್ಸ್, ನಮ್ಮ ಜೀವನದಲ್ಲಿ ಇರುವಂತ ಮೇನ್ ಪಿಲ್ಲರ್ಸ್ ಇವರು. ನಮಗ ತಂದೆ ತಾಯಿ ಜೀವನ ಜೀವ ಕೊಟ್ರು, ಬಟ್ ಜೀವನನ ರೂಪಿಸ್ಕೊಟ್ಟವರು ಈ ಶಿಕ್ಷಕರು. ನಾವ್ ಇವತ್ ಏನ್ ಜೀವನ ಮಾಡ್ತಿದೀವಿ ಸಮಾಜದಲ್ಲಿ, ಹೆಂಗ್ ಜೀವನ ಮಾಡ್ಬೇಕು, ಹೆಂಗ್ ಇರ್ಬೇಕು, ಹೆಂಗ್ ನಡ್ಸ್ಬೇಕು ಅನ್ನೋದನ್ನ ಕಲಿಸ್ಕೊಟ್ಟವ್ರು ಈ ಶಿಕ್ಷಕರು. ಇವರನ್ನ ನಾವು ಜೀವನ ಪೂರ್ತಿ ಮರೆಯಕ್ಕೆ ಸಾಧ್ಯ ಇಲ್ಲ. ನಾವ್ ಎಷ್ಟೋ ವಿದ್ಯೆ, ಎಷ್ಟೋ ಎಜುಕೇಶನ್, ಹೈಯರ್ ಎಜುಕೇಶನ್ಗೆ ಹೋದ್ರುನು ನಾವು ನೆನಪುಳಿಯೋದು ಮಾತ್ರ ಹಿರಿಯ ಮತ್ತು ಪ್ರಾಥಮಿಕ ಶಿಕ್ಷಕರು ಮಾತ್ರ ಅಲ್ವಾ? ಇವತ್ತು ಅವ್ರನ್ನ ಕಣ್ತುಂಬ ತುಂಬಿಸ್ಕೊಂಡ್ವಿ. Thank you, thank you very much all of.
ಕಾರ್ಯಕ್ರಮವನ್ನು
ಅಂತೇಳಿ. ಯಾಕಂದ್ರೆ ಮುಂಜೆ ಕಾರ್ಯಕ್ರಮ ಸ್ಟಾರ್ಟ್ ಆದಾಗಿಂದ ಮಾತಾಡಕತ್ತೇನೆ. ಆ ಏನ ಮಾತಾಡೋದಂತದ್ ಏನು ಉಳಿದಿಲ್ರಿ. ದಯವಿಟ್ಟು ನಮ್ಮ ಟೀಚರ್ಗೆ, ನಮ್ಮ ಕುಲಕರ್ಣಿ ಟೀಚರ್ಗೆ ಇನ್ವೈಟ್ ಮಾಡಕ್ ಹೋದಾಗ ನಾನು ನಿಂದ ಮೊಬೈಲ್ನೊಳಗೆ ಭಾಳ ನೋಡಿದ್ದಪ್ಪ, ನೀನು ನನ್ನ ಕಣ್ ಮುಂದೆ ಒಂದು ಏನಾದ್ರು ಹಾಡ್ಬೇಕಂತ ಹೇಳಿದ್ರೆ, ಯಾಕಂದ್ರೆ ನಾವು ಅವ್ರ ಮಾತು ಕಟ್ ನಡೆಸ್ಕೊಡ್ಲಿಲ್ಲ ಅಂದ್ರೆ ಭಾಳ ತಪ್ಪಾಗ್ತೈತಿ. ಅದಕ್ಕೆ ಅವರಿಗೆ ಸಮಯದ ಅಭಾವ ಭಾಳ ಇರೋದ್ರಿಂದ ಒಂದು ಎರಡು ಲೈನಲ್ಲಿ ಅವ್ರಿಗೆ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ಹೆಂಗ ತೀರಿಸಲಿ ಗುರುವೇ ನೀವು ಮಾಡಿದ ಉಪಕಾರ, ಹೆಂಗ ತೀರಿಸಲಿ ಗುರುವೇ ನೀವು ಮಾಡಿದ ಉಪಕಾರ, ತಿದ್ದಿ ತೀಡಿ ಕಲಸಿದ್ರಿ ಅಕ್ಷರ ನಮ್ಮ ಬಾಳೆ ಬಂಗಾರ, ತಿದ್ದಿ ತೀಡಿ ಕಲಸಿದ್ರಿ ಅಕ್ಷರ, ತಾಯಿಯ ಪ್ರೀತಿ ತೋರಿಸಿ ಕಲಸಿದ್ರಿ ನಮಗ ಅಕ್ಷರ, ತಂದೆ ಹೆಂಗ ಹೊಡೆದು ಬಡಿದು ಬುದ್ಧಿ ಕಲಸಿದ ದೇವರ, ನಿಮ್ಮಿಂದ ಬಾಳೆಲ್ಲ ಬಂಗಾರ ಕೊಟ್ಟಿದ್ರಿ ಸಂಸ್ಕಾರ, ನಿಮ್ಮಿಂದ ಬಾಳೆಲ್ಲ ಬಂಗಾರ. ಹೆಂಗ ತೀರಿಸಲಿ ಗುರುವೇ ನೀವು ಮಾಡಿದ ಉಪಕಾರ, ಹೆಂಗ ತೀರಿಸಲಿ ಗುರುಮಾತೆ ನೀವು ಮಾಡಿದ ಉಪಕಾರ, ತಿದ್ದಿ ತೀಡಿ ಕಲಸಿದ್ರಿ ಅಕ್ಷರ ನಮ್ಮ ಬಾಳೆ ಬಂಗಾರ, ತಿದ್ದಿ ತೀಡಿ ಕಲಸಿದ್ರಿ ಅಕ್ಷರ. ನಾನು ಬಾಳ ಓದಿದ್ರೆ ಮತ್ತೆ ಸಮಯಕ್ಕೆ ಅಭಾವ ಆಗ್ತೈತಿ. ದಯವಿಟ್ಟು ಈ ಎಲ್ಲ ನಮ್ಮ ಏನದಾವ ಸಾಧನೆ ಆಗಿರ್ಬೋದು, ಅಥವಾ ನಾವು ಬುದ್ಧಿ ಆಗಿರ್ಬೋದು, ಅಥವಾ ನಮ್ಮಲ್ಲಿರುವಂಥ ವಿದ್ಯೆ ಆಗಿರ್ಬೋದು, ಇವೆಲ್ಲ ನಮ್ಮ ಗುರುಗಳ ಪಾದಕ ಇವನ್ನ ಎಲ್ಲ ಅರ್ಪಣೆ ಮಾಡ್ತಾ ಈ ಮುಂದಿನ ಕಾರ್ಯಕ್ರಮವನ್ನ ಶಿವಾನಂದ ಕಡಿಮನಿಯವರು ಹೇಳ್ಬೇಕಂತ ಕೇಳ್ಕೊಳ್ತೇನೆ.
ತಮ್ಮ ಚುಟುಕು ಸಾಹಿತ್ಯದ ಮೂಲಕ ಗೌರವಾನ್ವಿತ ಶಿಕ್ಷಕರಿಗೆ ವಂದನೆಗಳನ್ನು ಸಲ್ಲಿಸಿದಂತ ಶ್ರೀಯುತ ಸಹದೇವ್ ವಾಲೇಕರ್ ಅವರಿಗೆ ಧನ್ಯವಾದಗಳು. ಮುಂದಿನದಾಗಿ ಶ್ರೀಯುತ ಬಾಬು ವಡೇಕರ್ ಅವರಿಂದ ಕೆಲವು ಅನಿಸಿಕೆ.
ಮತ್ತೇನು ತೋರ್ಸಂಗಿಲ್ಲ, ವಿಡಿಯೋದು ಏನು ತೋರ್ಸಂಗಿಲ್ಲ, don't worry. ಒಂದ್ ಐದೇ ನಿಮಿಷ ತಗೊಳ್ತೇನೆ. ಆ, ನನ್ನ ಲೈಫಲ್ಲಿ ಯಾರಾದ್ರೂ ನೀ ಏನ್ ಸಾಧನೆ ಮಾಡಿದೆ ಅಂತಂತ ಏನಾದ್ರೂ ಕೇಳಿದ್ರಂತಂದ್ರ ನಾನು ಹೇಳೋದು ಒಂದ, ನಾವು ಬೆಳ್ಳಿ ಮಹೋತ್ಸವ ಮಾಡಿದ್ವಿ, ಇಪ್ಪತ್ತೈದು ವರ್ಷದ ಬೆಳ್ಳಿ ಮಹೋತ್ಸವ ಮಾಡಿದ್ವಿ. ನನ್ನ ಟೀಚರ್ಸ್ ನಾನು ಕಲ್ಸಿದ ನನ್ನ ಮೂರ್ತಿ ಅಂತ ಮಾಡಿದಂತ ಎಲ್ಲ ದೇವರುಗಳನ್ನ ಒಂದು ಸ್ಟೇಜ್ ಮೇಲೆ ಕುಂಡ್ರಿಸಿ ಅವ್ರಿಗೆ ಗುರುವಂದನ ಕಾರ್ಯಕ್ರಮ ಮಾಡಿದ್ದೇನೆ ಅಂತಂದ ಇದ ಒಂದ ನಾ ಎಲ್ಲ ಹೇಳ್ತೇನೆ. Thank you so much teachers and sirs for being a part of this program. Thank you, thank you so much.
ಧನ್ಯವಾದಗಳು ಬಾಬು ವಡೇಕರ್ ಅವರಿಗೆ. ಈ ಗುರುವಂದನಾ ಕಾರ್ಯಕ್ರಮವನ್ನ ಉದ್ದೇಶಿಸಿ ಗೌರವಾನ್ವಿತ ಶಿಕ್ಷಕರಿಂದ ಹಿತನುಡಿ ಮೊದಲನೇದಾಗಿ ಶ್ರೀಯುತ ಕರಿಗೌಡ್ ಸರ್ ಇವರಿಂದ.
ಪ್ರಪ್ರಥಮವಾಗಿ ಶಿವಾನಂದ ಪರಂಪರೆಗೆ ನಮಸ್ಕರಿಸಿ ಇವತ್ತಿನ ಈ ಶುಭ ಸಮಾರಂಭದ ಕಾರಣೀಕರ್ತರಾದ ಎಲ್ಲ ನನ್ನ ನಮ್ಮ ಶಿಷ್ಯ ಬಳಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆತ್ಮೀಯರಾದ ಎಲ್ಲ ಶಿಕ್ಷಕ ಬಂಧುಗಳೇ, ಈ ಊರಿನ ಎಲ್ಲ ನಾಗರಿಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುಖ್ಯವಾಗಿ ಈ ವೇದಿಕೆಯ ಮೇಲೆ ಕಾರ್ಯಕ್ರಮದ ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನನ್ನ ಶಿಷ್ಯರಾಗಿರ್ತಕ್ಕಂಥ ಬಸವರಾಜ್ ಮಾಯ್ಕಾರ್ ಅವರೇ, ನನ್ನ ಶಿಷ್ಯ ಅಲ್ಲದೇ ಇದ್ರೂ ಕೂಡ ನನ್ನ ಜೊತೆಗೆ ನನ್ನನ್ನು ಗುರು ಅಂತ ತಿಳ್ಕೊಂಡು ಶಿಷ್ಯ ಅಂತ ಅನ್ನುವ ಭಾವನೆಯಿಂದ ಹಿಂದಿನ ನನ್ನ ಈ ಸೇವೆಯಲ್ಲಿರುವಾಗಿನಿಂದ ನನ್ನ ಒಡನಾಟವನ್ನು ಇಟ್ಕೊಂಡಂತಹ ಮಲ್ಲಿಕಾರ್ಜುನ್ ಗುಂಡೂರವರೇ, ನನಗೆ ಹೆಮ್ಮೆ ಅನ್ನಿಸ್ತದೆ ಅವರಿಂದ. ನಮ್ಮ ಒಬ್ಬ ಭೈರಿದೇವರಕೊಪ್ಪದ ಒಬ್ಬ ನಾಗರಿಕರು, ಮಹಾನಗರ ಸಭೆಯ ಸದಸ್ಯರು, ಹಣಕಾಸಿನ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಆಗಿ ಮೊನ್ನೆ ಟಿ ವಿಯಲ್ಲಿ ಅವ್ರ ಪ್ರೋಗ್ರಾಮ್ ಸಹಿತ ನೋಡಿದೆ, ತುಂಬ ಖುಷಿ ಆಗ್ತದೆ. ನಾನು ಈ ಊರಿಗೆ ಸರ್ವೀಸಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಅರವತ್ತೇಳು ಜುಲೈ. ಬಹುಶಃ ನಮ್ಮ ಈ ಸಮಾರಂಭ ಮಾಡಿದಂಥ ಯಾವ ವಿದ್ಯಾರ್ಥಿಗಳು ಇನ್ನೂ ಹುಟ್ಟಿದ್ದಿಲ್ಲ ಅನ್ನಿಸ್ತದೆ. ನನಗೀಗ ವಯಸ್ಸು ಎಪ್ಪತ್ತಾರು. ನಾನು ಈ ಊರಿನಲ್ಲಿ ಮೂವತ್ತೆಂಟು ವರ್ಷ ಸತತ ಸೇವೆ ಸಲ್ಲಿಸಿದ್ದೇನೆ. ಅಂದ್ರೆ ನನ್ನ ಆಯುಷ್ಯದ ಕರೆ ಸರಿಯಾಗಿ ಇವತ್ತಿಗೆ ಅರ್ಧ ಭಾಗವನ್ನು ಈ ಊರಿನಲ್ಲಿ ಕಳೆದಿದ್ದೇನೆ. ನನಗೆ ಯಾಕೆ ಹೆಮ್ಮೆ ಅನ್ನಿಸ್ತದಂದ್ರೆ, ನನ್ನ ಕೈಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರೆಲ್ಲ ನಾವು ಮೊದಲು ಮಾತಾಡ್ತಿದ್ವಿ, ನಮ್ಮ ಶಾಲೆಯಲ್ಲಿ ಶಿವಾನಂದ ಪ್ರೌಢಶಾಲೆಯಲ್ಲಿ ಕಲಿತಂಥ ಯಾವ ವಿದ್ಯಾರ್ಥಿಗಳು ಖಾಲಿ ಉಳಿದಿಲ್ಲ. ಅಂದರೆ ಇವತ್ತು ಕೆಲಸ ಇಲ್ಲ, ಇವತ್ತು ನಾನು ನೌಕರಿ ಸಿಗಲಿಲ್ಲ ಅಂತಕ್ಕಂಥ ಯಾವುದೇ ವಿದ್ಯಾರ್ಥಿ ಹೇಳಿದ್ದನ್ನು ನಾನು ಕೇಳಿಲ್ಲ. ಕಡಿಮೆ ಕೆಲಸ ಇರ್ಬೋದು, ಹೆಚ್ಚಿನ ಕೆಲಸ ಇರ್ಬೋದು, ಯಾರೂ ಖಾಲಿ ಉಳಿದಿಲ್ಲ. ಆ ದೃಷ್ಟಿಯಿಂದ ನಮ್ಮ ಮಠ, ನಮ್ಮ ಶಾಲೆ ಅತ್ಯಂತ ಪವಿತ್ರ ಪವಿತ್ರವಾದ ಸ್ಥಳ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಊರಿಗೆ ನಮ್ಮದೇನಾದರೂ ಕಿಂಚಿತ್ ಸೇವೆ ಸಲ್ಲಿಸಿದ ಸಲ್ಲಿಸಿದ್ದರೆ ಅದು ನಮ್ಮ ಶಿವಾನಂದರ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಈ ಒಂದು ಈ ವಿದ್ಯಾರ್ಥಿಗಳ ಈ ಸಮಾರಂಭವನ್ನ ನೋಡಿದ್ವಿ ಅಂದ್ರೆ ಹೃದಯ ತುಂಬಿ ಬರ್ತದೆ. ನೀವೆಲ್ಲ ಇಲ್ಲಿ ನೋಡಿಬಿಟ್ನೆ ಅಂದ್ರೆ ಬೇರೆ ಅನೇಕ ಸಮಾರಂಭಗಳನ್ನ ನಾವು ನೋಡಿದ್ದೇವೆ. ಅಲ್ಲೆಲ್ಲ ಶಿಸ್ತು ಇರ್ತದೆ, ನಾಲ್ಕು ಮಂದಿ ಅಷ್ಟೇ ಇರಬೇಕು, ಎಲ್ಲ ಇರಬೇಕು, ಎಲ್ಲ ಕಟ್ಟುನಿಟ್ಟಿನ ಶಿಸ್ತು ಇರ್ತದೆ. ಆದ್ರೆ ಇಲ್ಲಿ ನೋಡಿದ್ದೆ ಅಂದ್ರೆ ನಮ್ಮ ಮನೆಯದ ಫಂಕ್ಷನ್ ಒಂದು ಹಬ್ಬದ ವಾತಾವರಣದ ಈ ವಾತಾವರಣ ನಮ್ಗೆ ಇಲ್ಲಿ ಸಿಗ್ಲಿಕ್ಕಿಲ್ಲ. ಇನ್ನೊಂದು ನನ್ನ ಮುಖ್ಯವಾದ ವಿಷಯ ನಾನು ಹೇಳ್ಬೇಕಂದ್ರೆ, ನಮ್ಮೆಲ್ಲರಿಗೂ ಕರೆದು ಇಲ್ಲಿ ಸತ್ಕಾರ ಮಾಡಿದ್ದೀರಾ, ಹೃದಯ ತುಂಬಿ ಸತ್ಕಾರ ಮಾಡಿದ್ದೀರಾ. ಆದರೆ ಈ ಸತ್ಕಾರ ನೀವು ಮಾಡಿದಂತಹ ಈ ಒಂದು ಸತ್ಕಾರ ಜೀವನದಲ್ಲಿ ನಾವು ಮರೆಯಲಾರದಂತಹದ್ದು. ಯಾಕೆ ಅಂತ ಹೇಳಿದ್ರೆ, ಬೇರೆ ಕಡೆ ಅನೇಕ ಪ್ರಶಸ್ತಿ ಸಿಗ್ಬೋದು, ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ನೊಬೆಲ್ ಪ್ರಶಸ್ತಿ, ಅನೇಕ ಪ್ರಶಸ್ತಿಗಳು ಸಿಗ್ಬೋದು. ಆದರೆ ನಮ್ಮದೇ ವಿದ್ಯಾರ್ಥಿಗಳಿಂದ ನಮಗೆ ಸಿಗ್ತಕ್ಕಂಥ ಪ್ರಶಸ್ತಿ ಇವೆಲ್ಲದಕ್ಕಿಂತನೂ ದೊಡ್ಡದು ಅಂತ ನನ್ನ ಭಾವನೆ. ಈ ದೃಷ್ಟಿಯಿಂದ ಮಂಜುಳಾ ಉಣಕಲ್ ಈಗ ಹೇಳಿದ್ಲು, ಇವರೆಲ್ಲ ದೇವರು ಅಂತ. ನಮಗೆ ಅಷ್ಟು ದೊಡ್ಡ ಸ್ಥಾನ ಬೇಡ, ನೀವು ಸಲ್ಲಿಸಿತಕ್ಕಂಥ ಈ ಒಂದು ಸತ್ಕಾರ ಏನೈತಲ್ಲ ಅದೇ ಒಂದು ದೊಡ್ಡದು. ನೀವು ಕೂಡ ಅನೇಕ ರೀತಿಯಲ್ಲಿ ಎಲ್ಲ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಿ. ಎಲ್ಲ ದೃಷ್ಟಿಯಿಂದಲೂ ನಿಮಗೆ ಜೀವನದಲ್ಲಿ ಒಳ್ಳೆಯದಾಗಲಿ. ನಾನು ಇನ್ನೊಂದು ಮಾತು ನಾನು ಕೇಳ್ತಾ ಇರೋದಂದ್ರೆ, ನಾನು ಈ ಊರಿಗೆ ಬಂದಾಗ ಹೇಳಿದ್ನಲ್ಲ, ವಿದ್ಯುತ್ ಶಕ್ತಿ ಕೂಡ ಇರಲಿಲ್ಲ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ. ಸಾಕಷ್ಟು ಊರು ಬೆಳೆದದ, ಅನೇಕ ಶಾಲೆಗಳಾಗಿದ್ದಾವ, ಎಲ್ಲ ರೀತಿಯಿಂದನೂ ಸುಧಾರಣೆ ಆಗಿದೆ. ಈ ಒಂದು ಕಾಲದಲ್ಲಿ ನಿಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಕೊಡಿಸ್ರಿ. ಮಕ್ಕಳ ಶಿಕ್ಷಣವನ್ನ ಅಂದ್ರೆ ಹಿರಿಯರು ಹೇಳಿದ್ದಾರೆ, ಮಕ್ಕಳಿಗೆ ಆಸ್ತಿಯನ್ನಾಗಿ ಆಸ್ತಿಯನ್ನ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ಅದಕ್ಕೆ ಒಂದೇ ಕಳಕಳಿಯ ನಿಮ್ಮಲ್ಲಿ ನಿವೇದನೆ ಅಂದ್ರೆ, ನಿಮ್ಮ ಎಲ್ಲ ಮಕ್ಕಳಿಗೂ, ನಿಮ್ಮ ನಮ್ಮ ವಿದ್ಯಾರ್ಥಿಗಳ ಎಲ್ಲ ಮಕ್ಕಳು ಉನ್ನತ ಶಿಕ್ಷಣವಂತರಾಗಲಿ, ನಿಮ್ಮ ಎಲ್ಲ ಜೀವನ ಅತ್ಯುತ್ತಮ ರೀತಿಯಲ್ಲಿ ಆಗಲಿ. ದೇವರು ನಿಮಗೆ ಸರ್ವ ರೀತಿಯಿಂದ ಸರ್ವ ರೀತಿಯಿಂದ ಜಿಮ್ಮ ಜೀವನ, ನಿಮ್ಮ ಆಯುಷ್ಯ, ಆರೋಗ್ಯ ಸರ್ವ ರೀತಿಯಿಂದ ವೃದ್ಧಿ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಇಲ್ಲಿವರೆಗೆ ಮಾಡಿದಂತಹ ಎಲ್ಲ ಕಾರ್ಯಕ್ರಮಗಳಿಗೆ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಈ ಕಾರ್ಯಕ್ರಮದ ಕುರಿತು ಸವಿವರವಾಗಿ ಮಾರ್ಗದರ್ಶನವನ್ನ ಮಾಡಿದಂತ ನಮ್ಮ ಕರಿಗೋಡ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ತಮ್ಮ ಎರಡು ಹಿತನುಡಿಗಳನ್ನು ಹೇಳಬೇಕೆಂದು ಶ್ರೀಮತಿ ಕಡೆತೋಟದ ಮೇಡಮ್ ಅವರಲ್ಲಿ ವಿನಂತಿ.
ಶಿವಾನಂದ ಸಂಪ್ರದಾಯಕ್ಕೆ ನಮಿಸುತ್ತ ವೇದಿಕೆಯ ಮೇಲೆ ಆಸೀನರಾದ ಗ್ರಾಮದ ಗಣ್ಯರೇ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವೃತ್ತಿ ಬಾಂಧವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅದ್ರ ಜೊತೆಗೆ ಮುದ್ದು ಮಕ್ಕಳೇ, ನೀವೆಲ್ಲ ಏನ್ರಿ ನಮ್ಗ ಎರಡು ಮೂರು ಮಕ್ಕಳದವು ಮಕ್ಕಳು ಅಂತಾರೆ. ಹೌದು, ನೀವು ಯಾವಾಗಿದ್ರು ನಮ್ಗೆ ಮಕ್ಕಳ ಸ್ವರೂಪ, ಮಕ್ಕಳು ನೀವು. ಇವತ್ತು ನಾನು ಈ ಸಮಾರಂಭವನ್ನ ಉದ್ದೇಶಿಸಿ ಒಂದೇ ಒಂದು ಮಾತುಗಳನ್ನ ಹೇಳೋದಾದ್ರ, ಸಂಸ್ಕಾರ ಸಂಸ್ಕಾರ ಎನ್ನುವಂಥ ಪದ ಅತ್ಯಂತ ಅಮೂಲ್ಯವಾಗಿರುವಂಥದ್ದು, ಎಲ್ಲರಿಗೂ ಬರೋದಿಲ್ಲ ಅದು. ಆ ಸಂಸ್ಕಾರವನ್ನ ನಾವು ಎಲ್ಲಿಂದ ಪಡಿತೀವಪ್ಪ ಅಂತ ಹೇಳಿದ್ರ, ನಮಗ್ ಜನ್ಮ ಕೊಟ್ಟ ತಂದೆ ತಾಯಿಗಳಿಂದ ಸಂಸ್ಕಾರವನ್ನ ಮಗು ಪಡಿತದೆ. ಮುಂದೆ ಶಾಲೆಗೆ ಪಾದಾರ್ಪಣ ಮಾಡಿದಂಥ ಮಗು ಶಿಕ್ಷಕರಿಂದ ಸಂಸ್ಕಾರವನ್ನ ಪಡಿತದೆ. ಈಗ ನೀವೆಲ್ಲ ಏನಿದ್ದೀರಿ, ಈ ಸಮಾಜದಿಂದ ಸಂಸ್ಕಾರವನ್ನ ಪಡಿತೀರಿ. ಅಂದ್ರ ನಾವು ಬೆಳೆದ್ ನಿಂತ ಮೇಲೆ ಈ ಸಮಾಜ ನಮಗ್ ಸಂಸ್ಕಾರವನ್ನ ಕೊಡ್ತಾ ಇದೆ. ಮಕ್ಕಳೇ, ನಿಜವಾಗ್ಲೂ ಇವತ್ತಿನ ವಾತಾವರಣ ನನ್ನ ಆಯುಷ್ಯವನ್ನ ವೃದ್ಧಿ ಮಾಡುತ್ತೆ. ಇಂಥ ಒಂದು ಗೌರವ, ನಂಬಿಕೆ, ವಿಶ್ವಾಸ, ಪ್ರೀತಿ ಬಹುಶಃ ನಮ್ಗೆ ಎಲ್ಲಿ ಸಿಗ್ತತೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಮಧ್ಯೆ ಸಿಗ್ತತಿ, ಹೊರಗ್ನ ಸಿಗ್ತತಿ. ನಾವೆಲ್ಲ ಕಲಿಸುವಾಗ ಒಂದು ಭಯ ಭಕ್ತಿ ಇತ್ತು. ಇವತ್ತಿನ ಸಮಾಜ ನಿಮ್ಮ ಮಕ್ಕಳು ಶಿಕ್ಷಣವನ್ನ ಪಡಿತಾ ಇದ್ದಾರೆ, ಅವರ ದಾರಿಯೇ ಬೇರೆ, ಅವರ ಪರಿಸ್ಥಿತಿನ ಬೇರೆ. ನೀವು ಕಲ್ತಂತ ಈ ಗ್ರಾಮೀಣ ಕ್ಷೇತ್ರದಲ್ಲಿ ಉತ್ತಮವಾದ ಸಂಸ್ಕಾರದೊಂದಿಗೆ ಶಿಕ್ಷಣವನ್ನು ಪಡೆದಂತ ಮಕ್ಕಳು ನೀವೆಲ್ಲ. ಜಗದ್ಗುರುಗಳ ಅಡ್ಡಾಡಿದಂತ ಪುಣ್ಯ ಭೂಮಿ ಭೈರಿದೇವರಕೊಪ್ಪ ಅಂತಲ್ಲಿ ನೀವು ಬಾಳನ್ನು ಸವಿದಿದ್ದೀರಿ. ಇಂಥ ಒಂದು ಅಮೂಲ್ಯವಾದಂಥ ಕೆಲಸವನ್ನ ನೀವು ನಿಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು ನಿಜವಾಗ್ಲೂ ಶ್ಲಾಘನೀಯ. ಇನ್ನ ನಾನೇನ್ರಿ ನಾ ಮಾಡೋದು ಏನೈತಿ ಅಂತ ಕೇಳಿದ್ರೆ, ನಾನು ಈಗಿನ್ನ ಬರುವಾಗ ಇಷ್ಟನ್ನು ನೋಡಿದೆ, ಸೈನ್ಯ, ಹುಲಿಯ ಸೈನ್ಯ, ಒಬ್ಬರಿಗಿಂತ ಒಬ್ಬರು ದೊಡ್ಡ ದೊಡ್ಡ ಹುಲಿಗಳಾಗ್ಬಿಟ್ಟಿರಿ, ನೋಡೋದಕ್ಕೆ ಗೊತ್ತೇ ಸಿಗೋದಿಲ್ಲ. ಆಮೇಲೆ ನೋಡಿದೆ, ಅಯ್ಯೋ ನೀನು ಉಣಕಲ್ಲೇನ, ನೀನು ಕೋಡಿ ಹಳೇನ, ನೀನ ಕೆಲವೊಬ್ರ ಹೆಸರು ಕೇಳಿದೆ ನಾನು. ಯಾಕಂದ್ರ ಅವಾಗೆಲ್ಲ ಹೇಳಿದ್ದನ್ನ ಕೇಳುವಂತ ಮಕ್ಕಳಾಗಿದ್ರಿ, ಇವತ್ತು ಹೇಳುವಂತ ಮಕ್ಕಳು ನೀವಾಗಿದ್ದೀರಿ. ಸಾಕಷ್ಟು ನೀವು ಬಂದ್ ಕೂಡಲೇ ಅಂಬಿಗರನ್ನು ನೋಡಿದೆ. ಬಹುಶಃ ನಾನು ಆ ವರ್ಷದ ಕ್ಲಾಸ್ ಟೀಚರ್ ಇದ್ದೆ ಕಾಣಿಸ್ತತಿ, ನಿಮ್ಮ ಕ್ಲಾಸಿಗೆ ಕ್ಲಾಸ್ ಟೀಚರ್ ಇದ್ದೆ. ನಂಗೆ ಅಂಬಿಗರನ್ನು ನೋಡಿದೆ, ಅಯ್ಯೋ ಹುಲಿ ಬಂತಪ್ಪ ಅಂತ. ಅಂಬಿಗರ ಸಾಕಷ್ಟು ಕಷ್ಟ ಬಂತು ಮುಂದೆ ಬಂದಂತ ಒಬ್ಬ ವಿದ್ಯಾರ್ಥಿ. ಅವನಿಗೆ ನೆನಪೈತೆ ಇಲ್ಲೋ ಗೊತ್ತಿಲ್ಲ, ನೈನ್ತ್ಗೆ ಸಾಲಿ ಬಿಟ್ಟು ಬಿಟ್ಟಿದ್ದ. ಅವ್ರ ಮದರಿಗೆ ಭೇಟಿಯಾಗಿ, ಇಂಥ ಶಾಣೆ ಹುಡುಗ ಯಾಕೆ ಸಾಲಿ ಬಿಡಿಸ್ತೀರಿ, ಅವ್ನ್ ನಾನ್ ನೋಡ್ಕೊಂತೀನಿ, ಶಾಲೆಗೆ ಕಳಿಸ್ರಿ ಅಂತ ಹೇಳಿದೆ. ಇಂಥ ಶಂಕರಗೌಡ ಪಾಟೀಲ್ ಎಲ್ಲಿ ಕಾಣಿಸೋಲ್ಲ. ಶಂಕರಗೌಡ ಪಾಟೀಲ ಏ ಯಾಕ್ರಿ ಆ ಗೌಡ್ಕಿ ಗೌಡ್ಕಿ ದರ್ಬಾರ ಎಲ್ಲದ ನಮ್ಮ ಏ ಶಂಕರಗೌಡ, ಏ ಶಂಕರಗೌಡ ಬಾರ. ಶಂಕರಗೌಡಗ ಒಮ್ಮೆ ಬೇದ್ ಬಿಟ್ಟಿದ್ದೆ, ಬಂದ ಅಂಬಿಗೇರ. ಇವನು ನೆನಪೈತೆ ಇಲ್ಲೋ ಗೊತ್ತಿಲ್ಲ, ನೈನ್ತ್ಗೆ ಸಾಲಿ ಬಿಟ್ಟು ಹೊಂಟಿದ್ದ. ಇವತ್ತು ಅವ ಆಗಿರುವಂತ ಉನ್ನತವಾದಂಥ ಸ್ಥಾನವನ್ನ ನೋಡಿ ನಿಜವಾಗ್ಲೂ ನನಗ ಹೆಮ್ಮೆ ಅನಿಸ್ತತಿ, ಇಂಥ ಮಕ್ಕಳು ನನ್ನ ಕೈಯಿಂದ ಹೋಗ್ಯಾರ ಅನ್ನುವಂಥ ಹೆಮ್ಮೆ ನನಗಿದೆ. ಇನ್ನ ಶಂಕರಗೌಡ ಪಾಟೀಲ್ ಬಗ್ಗೆ ಹೇಳೋದಾದ್ರ ಒಂದ್ ನಮೂನಿ ಗೌಡ್ಕಿ ದರ್ಬಾರ್ರಿ ಯಾವಾಗ್ಲೂ ಅದೈತಿ. ಏ ಶಾಲೆಗೆ ಯಾಕೆ ಬಂದಿಲ್ಲ? ಹೌದ್ರಿ ಬಂದಿಲ್ಲ ನೋಡ್ರಿ. ಅಲ್ಲ ಇವನು ಅಲ್ಲೋ ಹಿಂಗಾದ್ರೆ ಹೆಂಗಲ್ಲೇ ಅಂತ ಬೈದಿದ್ದೆ. ಹಾ ನನ್ನ ಮಗನಿಗ್ಲೇ ಅಂತ ಬೈದಿರಿ ನೀವು ಅಂತ ಅವ್ರ ಅಪ್ಪರ್ ಬಂದಿದ್ರು ಸರ್. ಇವತ್ತು ಅವನ ಆ ಶಂಕರಗೌಡ ಪಾಟೀಲ್ ನನ್ನ ಮನೆಯ ಮಗ ಆಗ್ಯಾನ. ಪ್ರತಿಯೊಂದು ನನಗೆ ಬೇಕಾಗಿರುವಂಥ ವಸ್ತುವನ್ನ, ಆ್ಯಕ್ಚುಲಿ ಕಾರ್ ಇರಲಿ ಬೈಕ್ ಇರಲಿ, ಒಂದು ಘಟನೆ ನೆನಪಕ್ಕತಿ. ನನ್ನ ಮಗ ಒಂದು ಬೈಕ್ ಕೇಳಿದ್ದ, ಯೆಲ್ಲೋ ಕಲರ್ ಕರಿಷ್ಮಾ ಗಾಡಿ. ಎಲ್ಲ ಹುಬ್ಬಳ್ಳಿ ಅಡ್ಡಾಡಿದ್ವಿ, ಧಾರವಾಡ ಅಡ್ಡಾಡಿದ್ವಿ, ಎಲ್ಲೂ ಆ ಕಲರ್ ಸಿಗ್ಲಿಲ್ಲ. ಅವಂಗ ಹಠ, ನಂಗೆ ಯೆಲ್ಲೋ ಕಲರ ಬೇಕು ಅಂತ. ಏ ತಡಿಯೋ ಮರೆ, ನಮ್ಮ ಶಂಕರಗೌಡದನ್ ಕೇಳೋಣ. ಏ ಬಿಡ್ರಿ ಮೇಡಮ್ಮ, ಇಡೀ ಹುಬ್ಳಿ ಧಾರವಾಡ ನೋಡಿ ಒಂದ ಕಲರ್ ಬಂದಿತ್ತು, ಯಾರೋ ಬುಕ್ ಮಾಡಿಬಿಟ್ಟಿದ್ರು. ಶಂಕರಗೌಡನ ಅವಾಜಿಗೆ ನಮಗೆ ಕೊಟ್ಟು ಬಿಟ್ರು ಅವರು. ಕಾರ್ ಕೊಡಿಸಿದ, ಬೈಕ್ ಕೊಡಿಸನ, ಪ್ರತಿಯೊಂದು ಹಂತದಲ್ಲೂ ಅವನು ಮನೆಯ ಮಗನಾಗಿ ತನ್ನ ಕೆಲಸವನ್ನ ಮಾಡ್ಯಾನ, ಇವತ್ತಿಗೂ ಮಾಡ್ತಾನ. ನಿಮ್ಮನ್ನೆಲ್ಲ ನೋಡಿದ್ರ ಎಲ್ಲನ್ ಕೂಡ ಹೇಳ್ದ, ಮೇಡಮ್ ನಾ ಬ್ಯಾಂಕ್ನಾಗ ಕೆಲಸ ಮಾಡ್ತೀನಿ. ನಿಮ್ಮ ಒಬ್ಬೊಬ್ಬರ ಜಾಣತನ ನಿಜವಾಗ್ಲೂ ಆ ಬ್ಯಾಚ್ ವೆರಿ ಇಂಟೆಲಿಜೆಂಟ್. ಯಾಕಂದ್ರೆ ನಾ ಕ್ಲಾಸ್ ಟೀಚರ್, ಹೆಮ್ಮೆ ನನಗೆ. ನಾ ನನ್ಗೇನು ಹೆಮ್ಮೆ ಬಂದ್ರೆ ನಾ ಕ್ಲಾಸ್ ಟೀಚರ್ ಇದ್ದಂಥ ಕ್ಲಾಸು ಇಂಥ ಟ್ಯಾಲೆಂಟೆಡ್ ಮಕ್ಕಳ್ರಿ. ಉಣಕಲ್ಗೆ ಹೇಳಿಬಿಟ್ರಿ ಇವತ್ತೇನು ಹೇಳ್ತಿ, ನಾಳೆ ಅದು ಪರ್ಫೆಕ್ಟ್.
ಎಲ್ಲರೂ ಒಬ್ಬರಿಗಿಂತ ಇಷ್ಟು ಹೆಸರು ನೆನಪಿಗೆ ಬರ್ಲಿಕ್ಕಿಲ್ಲ, ಬಟ್ ಒಳ್ಳೆ ಬ್ಯಾಚು, ಒಳ್ಳೆ ಸುಸಂಸ್ಕೃತರಾಗಿ ಸಮಾಜದಲ್ಲಿ ಗೌರವಾನ್ವಿತವಾಗಿ ನೀವು ಬದುಕಿರೋದು ನನಗೆ ಹೆಮ್ಮೆಯನ್ನ ತಂದಿದೆ. ಇವತ್ತು ಭೈರಿದೇವರಕೊಪ್ಪದಲ್ಲಿ ಇಂಥ ಒಂದು ಭವ್ಯವಾಗಿರುವಂಥ ಸಮಾರಂಭವನ್ನ ಈ ಗಂಡು ಹುಡುಗರು ಇವು ಫ್ರೀ ಬರ್ಡ್ರಿ, ಇವು ಯಾವಾಗ ಬರ್ತಾರ ಯಾವಾಗ ಹೋಗ್ತಾರ. ನಮ್ಮ ಹೆಣ್ಮಕ್ಳು ಬಳಗ ಐತ್ ನೋಡಲ್ಲ, ಅವರು ಎಲ್ಲೆಲ್ಲಿಂದನೋ ಬಂದಾರ ಗಂಡನ ಮನ್ಯಾಗಿಂದ. ಅವರು ತಮ್ಮ ಮಕ್ಕಳು ಗಂಡ ಸಮೇತ ದೂರ ದೂರಿಂದ ಈ ಸಮಾರಂಭದಲ್ಲಿ ಬಂದು ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಿ ನಮ್ಮೆಲ್ಲರಿಗೂ ಖುಷಿ ಕೊಟ್ಟಿದ್ದೀರಿ. ಮತ್ತೆ ನಮ್ಮ ಬಾಲ್ಯವನ್ನ ನೆನಪು ಮಾಡಿರಿ ನೀವು. ನಾನು ಎರಡ್ ಸಾವಿರದ ಇಸ್ವಿ ಎರಡ್ ಸಾವಿರದ ಒಂದಿನ batch S S L C ಇಲ್ಲಿ ಬಂದ್ಮೇಲೆ ಎಷ್ಟೋ ಹುಡುಗರು ನನಗೆ ನಾ ಇವೆಲ್ಲ ಅವಾಗಿದ್ವಿ ಅನ್ನೋದು. ಆಮೇಲೆ ನನ್ನ ತನ್ಯಾಗ ಈ ಅಂಬಿಗರ್ ನೋಡಿ, ಪಾಟೀಲ್ ನೋಡಿ, ಓ ನಾನಾ ಕ್ಲಾಸ್ ಟೀಚರ್ ಇದ್ದೆ ಅವ್ರಿಗೆ. ಹೀಗೆ ಅನೇಕ ಉತ್ತಮವಾದ ಕೆಲಸಗಳನ್ನ ಮಾಡಿದ್ದೀರಿ. ಇದು ಸಾಕಷ್ಟು ಈ ಗುರು ಬಳಗಕ್ಕೆಲ್ಲ ನೀವು ಕೊಟ್ಟಂತ ದೊಡ್ಡ ಕಾಣಿಕೆ ಇದು. ಗುರು ಏನನ್ನು ಬಯಸುವುದಿಲ್ಲ. ನಾವು ದ್ರೋಣಾಚಾರ್ಯ ಅಲ್ಲ, ನೀವು ಏಕಲವ್ಯನ ಅಲ್ಲ. ನೀನ್ ಯಾಕೋ, ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಲ್ರಿ. ನಾವು ನಿಮ್ಮನ್ನೇನು ಕೇಳೋದಿಲ್ಲ, ಗೌರ್ಮೆಂಟ್ ನಮ್ಮನ್ನು ಸಾಕ್ತತೆ ಅಂದ್ರು ನೀವು ಕುಂತು ಕಲಿಬೇಕಲ್ಲ, ಅದು ಬಹಳ ಕಷ್ಟದ ಕೆಲಸ. ಆ ಕೆಲಸವನ್ನು ನೀವು ಸುಸಲಿತವಾಗಿ ಕಲ್ತಿದ್ದೀರಿ, ಮಾಡಿದ್ದೀರಿ. ಎಲ್ಲರೂ ಒಂದು ಉತ್ತಮವಾದ ಸ್ಥಾನದಲ್ಲಿ ಇದ್ದದ್ದು ನಿಜವಾಗ್ಲೂ ಸಂತೋಷ. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗ್ಲಿ, ಉತ್ತರೋತ್ತರವಾಗಿ ನಿಮ್ಮ ಮಕ್ಕಳೆಲ್ಲ ಉನ್ನತ ಶಿಕ್ಷಣವನ್ನ ಪಡೀಲಿ, ದೊಡ್ಡವರಾಗಿ ಬೆಳೀರಿ, ಸಮಾಜದಲ್ಲಿ ಗೌರವಾನ್ವಿತರಾಗಿ ಬಾಳಿ, ಈ ಸಮಾಜದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಆಗುವಂತ ಶಕ್ತಿಯನ್ನ ಆ ಜಗದ್ಗುರುಗಳು ತಮಗೆ ದಯಪಾಲಿಸ್ಲಿ ಎಂಬ ಮಾತನ್ನ ಹೇಳ್ತಾ, ಇವತ್ತು ಕರೆದ್ರಿ, ಸನ್ಮಾನ ಮಾಡಿರಿ. ಒಬ್ಬ ಶಿಕ್ಷಕನಿಗೆ ಇದಕ್ಕಿಂತ ಹೆಚ್ಚಿಂದ ಏನೂ ಬೇಡ. ಊಟ ಹಸಿವಾದಾಗ ಕೊಟ್ಟಂಗ ಬೇಕಾಗಿರುವಂಥ ಮರ್ಯಾದೆ ನಿಮ್ಮಿಂದ ಸಿಕ್ಕಾಗ ಗುರು ಇನ್ನೇನನ್ನು ಬಯಸೋದಿಲ್ಲ ಅಂತ ಒಂದು ಸತ್ಕಾರವನ್ನ ನೀವು ಇವತ್ತು ಮಾಡಿದ್ದೀರಿ. ಈ ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶುಭವನ್ನು ಕೋರ್ತಾ ಕರೆಸಿ ಸನ್ಮಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನನ್ನು ಕರೆಸಿದ್ದಕ್ಕೆ ಇನ್ನೊಮ್ಮೆ ಇನ್ನೊಮ್ಮೆ ಕೂಡಿಸಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರುಮಾತೆಯರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಆ, ಕ್ಷಮೆ ಇರಲಿ, ರಾಮಚಂದ್ರ ಹಾದಗಲ್ ಅವರು ಬೇಗನೆ ವೇದಿಕೆಗೆ ಆಗಮಿಸ್ಬೇಕಂತ, ಯಾಕಂದ್ರೆ ಆ, ಸಮಯದ ಕೊರತೆ ಇದೆ. ದಯವಿಟ್ಟು ಬೇಗನೆ ವೇದಿಕೆಗೆ ಆಗಮಿಸ್ಬೇಕಂತ ಕೇಳ್ಕೊಳ್ತೇನೆ. ಇನ್ನೇನು ಕಾರ್ಯಕ್ರಮ ಕೊ- ಕೊನೆಯ ಹಂತದಲ್ಲಿದೆ, ಬೇಗ ಬೇಗನೆ ಆಗಮಿಸ್ಬೇಕು. ದಯವಿಟ್ಟು ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗದಿಂದ ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ನಾವು ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನ ಕೊಟ್ಟ ಆ, ಆಶೀರ್ವದಿಸ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇವೆ.
ಧನ್ಯವಾದಗಳು ಸರ್. ಈಗ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನೆಚ್ಚಿನ ಗುರುಮಾತೆಯರಾದಂಥ ಶ್ರೀಮತಿ ಕುಲಕರ್ಣಿ ಮೇಡಮ್ ಅವರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಊರ ಹಿರಿಯ ನಾಗರಿಕರೇ, ವೇದಿಕೆಯ ಮೇಲೆ ಆಸೀನರಾದಂಥ ನನ್ನ ಸಹಬಾಂಧವರೇ, ಊರಿನ ಹಿರಿಯ ಕಿರಿಯ ನಾಗರಿಕರಿಗೆ.